Listen. ஆறு கணவ் கண்டுகொள்ள அந்தவாத ஒன்ற எந்த விதேஷ் பாக சபை முந்திர விஷய பிரஸ்தான பல வந்து சபையே அரை நிமிஷ முன்ன பிரஸ்தீக

ಡಾಕ್ಟರ್ ಅಶ್ವತ್ಥನಾರಾಯಣ ಪಟೇಲ್ ಬಸವರಾಜ್ ಎಂಆರ್ಮ್ ಮತ್ತು ಹರೀಶ್ ಬಿಪಿ ಡಾಕ್ಟರ್ ಮುನಿರತ್ನಾಥ್ ಬಸವಕಥ ಮುತ್ತಿಮು ಧೀರಾಜ್ ಮತ್ತು ಚಂದ್ರು ರಮಣಿ ಇವರು ಈ ದಿನ ಸದನದ ಪೀಠದಲ್ಲಿ ಆ ಪೀಠದ ಆದೇಶ ದಕ್ಕಿಸ ಸದನದ ಕಾರ್ಯಕ್ರಮ ಉಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವಿಂದ ನಡೆದುಕೊಂಡಿರುವ ಕರ್ನಾಟಕ ವಿಧಾನಸಭೆಯ ನಡವಲೇ ಮುನ್ನೂರ ಮೇರೆಗೆ ತಕ್ಷಣ ಜಾರಿಗೆ ಬರದಂತೆ ಎಲ್ಲ ತಿಂಗಳವರೆಗೆ ಸದನಕ್ಕೆ ಬಾಲಮಿಗೆ ತಡೆ ಹಿಡಿದು ಅಮಾನತು ಮಾಡಬೇಕು ಪ್ರಸ್ತಾವ ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ವಿರೋಧವಾಗಿ ಇಲ್ಲ ಎಂದುಬೇಕು ಪ್ರಸ್ತಾವ ಹವಾಮಾನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹವಾಮಾನ ಪರವಾಗಿದೆ ಪ್ರಸ್ತಾವ ಹೌದರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಈ ಸರ್ಕಾರಕ್ಕೆ ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್ ವಿನಂತಿ ನಿಮ್ಮೆಲ್ಲಾದರೂ ಕೂಡ ವಿಶೇಷವಾದ ಮನವಿ ಮಾನ್ಯ ಸದಸ್ಯರಾದಂತಹ ದೊಡ್ಡ ನಗ ಪಾಟೀಲ್ ಸಿಎಂ ಎಸ್ಆರ್ ಪಟೇಲ್ ಬಿಎ ಬಸವರಾಜ ಎಂಆರ್ ಪಾಟೀಲ್ ಚನ್ನ ಚೆನ್ನಿ ಸುರೇಶ್ ಗೌಡ ಅಮರನಾಥ್ ಕೋಟ್ಯ ಶರಣ್ ಸರಕರ್ ಶೈಲ ಸಿ ಕೆ ರಾಮಮೂರ್ತಿ ಎಸ್ ಪಾಲ ಹರೀಶ್ ಬಿ ಡಾಕ್ಟರ್ ಭರತ್ ಶೆಟ್ಟಿ ವೈ ಮುನಿರತ್ನ ಬಸವರಾಜ್ ಮುತ್ತಿಮೂರ್ ಧೀರಜ್ ಮುನಿರಾಜ್ ಮತ್ತು ಡಾಕ್ಟರ್ ಡಾಕ್ಟರ್ ಚಂದ್ರೆ ನಾನು ಕೋರುತ್ತೇನೆ ಸದನವನ್ನು ಹತ್ತು ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ